ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತು ಬಿಜಾಪುರಕ್ಕೆ ಬಂದೀನಿ ನೋಡ್ರಿ ನಮ್ಮ ತಂಗಿ ಮನೆಗೆ. ಇಲ್ಲೇ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮುಂಜಾನೆ ನಮ್ಮ ಮನೆ ಅದಂತ ಏನು ತೋರಿಸ್ಲಿಲ್ಲ ರೀ. ಜಲ್ದಿನೇ ಬಂದೀವಿ ರೀ, 6:30ಗೆನ. ಟೈಮ್ ಈಗ 9:30 ಆಗೈತಿ, 10 ಆಗೈತೆ ನೋಡ್ರಿ. ಬಂದು ಚಹಾ ಕುಡಿದು, ಚಹಾ ಕುಡ್ದೇವ್ರಿ. ಕುಡಿದ್ ಬಳಕ ಈಗ ಸ್ಟಾರ್ಟ್ ಮಾಡಿ ನೋಡ್ರಿ. ನೋಡ್ರಿ, ಇದು ಗುಬ್ಬಿ ಗೂಡು ಹಾಕೈತೆ ನೋಡ್ರಿ. ಬಾದಾಮಿ ಗಿಡದಾಗ ಎಷ್ಟು ಚಂದ ಅದಾವ್ರಿ. ಐದು ಆರು ಗುಬ್ಬಿ ಗೂಡು ಹಾಕೈತ್ರಿ. ಸಿಟ್ಯಾಗ ರೀ ಖಾಲಿ ಇದ್ದ ಜಾಗದಾಗ ಹಚ್ಚಾರ. ಎಲ್ಲ ಥರ ಹೂವಿನ ಗಿಡಗಳು ಹಚ್ಚಾರ ನೋಡ್ರಿ. ನಮ್ದು ಹಳ್ಳ್ಯಾಗ ಅಷ್ಟು ಜಾಗ ಐತೆ ಅಂದ್ರೆ ನಮಗೆ ಹಚ್ಚಕ್ಕಾಗಿಲ್ಲ ರೀ. ಇಲ್ಲಿ ಎಷ್ಟು ಚಂದ ಹಚ್ಚಾರ ನೋಡ್ರಿ. ಕರಿಬೇವು ಗಿಡ ರೀ, ಸೀತಾಫಲ ಗಿಡ, ಪೇರು ಗಿಡ ರೀ. ಮಸ್ತ್ ಐತಿ ನೋಡ್ರಿ ಇಲ್ಲಿ. ಅವ್ರದ್ದು ಜಾಗ ಖುಲ್ಲ ಇದ್ದಲ್ಲಿ ಹಚ್ಚಾರ ಇಷ್ಟ. ಹಾಯ್ ಹಾಯ್ ಹೇಳಕತ್ತ ನೋಡ್ರಿ ನಮ್ಮ ಪ್ರೀತಮ್ಮ. ಸೀತಾಫಲಕಾಯಿ ತಂದಿದ್ದೀವ್ರಲ್ಲ, ತಿಂದೀವ್ರಿ ಇಟ್ಟು ತನ. ಇವೆರಡು ಉಳ್ದಾವ್ರೆ. ಅವ್ರಿನ್ನ ಮಕ್ಕೊಂಡಿದ್ರು, ಯಾವಾಗ ಬಂದಿವ್ರಿ ನಾವು ಮನೆಗೆ.
ಇವ್ರು ನಮ್ಕಿಂತ ಮೊದಲೇ ಬರ್ತಾರೆ ಇವ್ರು. ಇವ್ರು ಭಾಳ ಫಾಸ್ಟ್ ಇರ್ತಾರೆ.
ಭಾಳ ಫಾಸ್ಟ್ ಇರ್ತೀವತ್ರ ನಾವು, ಫಾಸ್ಟ್ ಇರ್ತೀವತ್ತ ಹೇಳಕತ್ತ ನೋಡ್ರಿ. ಇನ್ನ ಈಗ ಚಹಾ ಕುಡ್ದಿರಿ, ಚಹಾ ಮಾಡೋದು, ಚಹಾ ಕುಡ್ದು ಅಷ್ಟೇ ಕೆಲಸ ಆಗೈತಿ. ನಾ ಕೆಲಸ ಮಾಡ್ಬೇಕ್ರಿ. ನಾನು ಅವನ್ನ ನಮ್ಮ ಅರುಣಾನ್ ಬಿಡ್ಬೇಕಂತ ಬಂದಿದ್ದೆ ನೋಡ್ರಿ. ವಾಷಿಂಗ್ ಮಷೀನ್ ನೋಡ್ರಿ, ಅವ್ರು ವಾಷಿಂಗ್ ಮಷೀನ್ ತೊಗೊಂಬಂದಾರ, ಬೆಂಗಳೂರಾಗಿದ್ದಾಗ ತಂದಾರೆ. ಗೋಧಿ ಹಸನ್ ಮಾಡಿಟ್ಟಾರೆ, ಬೀಸ್ಕೊಂಬರ್ತಾ ಏನು ಮಾಡ್ತಾರೇನೋ. ಪೂಜೆ ಮಾಡ್ಬೇಕತ್ತೆ. ದೇವ್ರ ಫೋಟೋಗಳೆಲ್ಲ ಬುಟ್ಟ್ಯಾಗ ಹಾಕಿಟ್ಟಾರೆ, ಬುಟ್ಟ್ಯಾಗ ಹಾಕಿಟ್ಬಿಟ್ಟಾರೆ. ಇವರಿಬ್ರು ಏನು ಮಾಡಾಕ್ತಾರೆ ಏನೋರು ಇಲ್ಲಿ. ಅರುಣ ಅದು ಟಿವಿ ನೋಡಾಕತ್ತಾರೆ, ಟಿವಿ ನೋಡಾಕತ್ತಾರೆ. ಟಿವಿ ಸೌಂಡ್ ಸಣ್ಣ ಮಾಡೋಣ, ಸಣ್ಣ ಮಾಡ್ಯಾರ್ರಿ. ಪಿಕ್ಚರ್ ನೋಡ್ರಿ, ಪುನೀತ್ ರಾಜ್ಕುಮಾರ್ ಪಿಕ್ಚರ್ ಹತ್ತೈತ್ರಿ.
ಏನ್ ಮಾಡ್ತೀರಿ?
ಯಾರಿಗೆ ಹಚ್ಚಿದಪ್ಪ? ಇವತ್ತಿನ ರುಟೀನ್ ಹೆಂಗೆ ಹೋಕತಿ ಶೇರ್ ಮಾಡ್ತೀನಿ ನೋಡ್ರಿ ನಿಮ್ಮ ಜೊತೆ. ವಿಡಿಯೋ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ನೋಡ್ರಿ, ಇಲ್ಲಿ ಗಾರ್ಡನ್ ಐತೆ ಅಂದ್ರಲ್ಲ, ಸೈಡ್ ಕುರಿಗಳದೆಲ್ಲ ತರ್ಬಿಸ್ಬಿಟ್ಟಾರ ನೋಡ್ರಿ. ಅಲ್ಲಿ ಸಿಟ್ಯಾಗ ಕರೆ ಕುರಿಗಾರ ಸುಮ್ಮನೆ ಎಲ್ಲ ಸ್ವಚ್ಛ ಮಾಡಿ ಹಾಕ್ಯಾರ ಟ್ರೇದಾಗ. ಉಪ್ಪಿಟ್ಟು ಮಾಡ್ಬೇಕಂತೇಳಿ ರವೆ ಹುರ್ದಿ ನೋಡ್ರಿ, ಸಣ್ಣ ರವೆ. ರವೆ ಹುರ್ಕೊಂಡಿರಿ. ಉಪ್ಪಿಟ್ಟು ಮಾಡಾಕ ಎಲ್ಲ ಒಗ್ಗರಣೆ ಕೊಟ್ಟಿನಿ ರೀ. ನೀರು ಹೆಸರು ಬರೋಣ ರವೆ ಹುರಿದೀವಿ ಅಂದ್ರೆ ಉಪ್ಪಿಟ್ಟು ಆಗ್ತೈತೆ ನೋಡ್ರಿ ಇದ್ರಲ್ಲಿ. ಚಹಾ ಬಿಸ್ಕಿಟ ತಿಂದೀವ್ರಿ. ಉಪ್ಪಿಟ್ಟು ಅವಲಕ್ಕಿ ಮಾಡತ್ತ ಒಬ್ರು ಅನ್ನತ್ತಾರೆ, ಒಬ್ರು ಉಪ್ಪಿಟ್ಟು ಮಾಡತ್ತಾರೆ. ನಾನು ಚಿತ್ರಾನ್ನ ಮಾಡ್ತೀನಂತ ನಾ ಅಂದೆ ರೀ. ಅದಕ್ಕೆ ಬ್ಯಾಡಕ್ಕ ಉಪ್ಪಿಟ್ಟು ಮಾಡಂದಾರ ನಮ್ಮ ತಂಗಿ. ಉಪ್ಪಿಟ್ಟು ಮಾಡತ್ತೀನಿ. ಗೋಧಿ ಒಣ ಹಾಕ್ಯಾರ ಇಲ್ಲಿ. ಗೋಧಿ ಬಿಸಿಲು ಬರ್ತೈತ್ರಿ ಒಂದಿಟ್ಟು ಮ್ಯಾಗ ಗೋಧಿ ಒಣ ಹಾಕ್ಯಾರ ನೋಡ್ರಿ. ಉಪ್ಪಿಟ್ಟು ಮಾಡಿ ಮತ್ತೆ ಸಿಗ್ತೀವಿ ನೋಡ್ರಿ. ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿನ್ನೋ ಮುಂದೆ ಮತ್ತೆ ಸಿಗ್ತೀವಿ ರೀ. ಸ್ನೇಹಿತರೆ, ನಾಷ್ಟ ಮಾಡಾಕತ್ತೀವು, ನೀವು ನಾಷ್ಟ ಮಾಡಿ ಬರ್ರಿ. ನೋಡ್ರಿ, ಎಲ್ಲಾರು ಕೂತ್ ನಾಷ್ಟ ಮಾಡತ್ತಿದ್ವಿ. ಪ್ರೀತಮ್, ಹೆಂಗಾಗೈತೋ ನಾಷ್ಟಾ?
ಮಸ್ತ್ ಆಗೈತಿ.
ಮಸ್ತ್ ಆಗೈತೆ. ನಮ್ಮ ವಿಡಿಯೋ ಹೆಂಗ್ ಬರಾಕತ್ತಾವ ಪ್ರೀತಮ್ಮ?
ಮಸ್ತ್ ಆಗತ್ತಾವ.
ಮಸ್ತ್ ಬರಾಕತ್ತಾವ. ನೀ ಹೆಂಗ್ ನೋಡ್ತಿ? ಟಿವಿಯಾಗ ನೋಡ್ತೆ, ಮೊಬೈಲ್ದಾಗ ನೋಡ್ತಿ?
ಮೊಬೈಲ್ದಾಗ ನೋಡುದು.
ಮೊಬೈಲ್ದಾಗ?
ಹಾ.
ಹಾ, ಟಿವಿ ಒಳಗ.
ವೈಫೈ ಕನೆಕ್ಟ್ ಮೊಬೈಲ್ನಾಗ ಟಿವಿ ಒಳಗೆ.
ಹ್ಞೂ.
ಹೊಸ ಟಿವಿ ತರ ಪುಸ್ತಕ ದೊಡ್ಡ ಮನೆ ಬಂದು.
ಹೌದಾ? ಟಿವ್ಯಾಗ ನೋಡ, ಟಿವ್ಯಾಗ ನೋಡ್ತೀವಿ. ಹ್ಞೂ.
ಅದು ದಿನ ನಮ್ಮ ನೋಡ್ತಾ ಇತ್ತು ನಿಂದೆ ವಿಡಿಯೋ ಫಸ್ಟಿಗೆ.
ನಮ್ಮ ಊರಿಗೆ ಹೋಗು ನಡಿ, ಹೋಗೋಣ. ಹಾಂ, ಮತ್ತು ಅಣ್ಣನ ಕರ್ಕೊಂಬಂದು ಬಿಡಂದಿದ್ದಿ, ಮತ್ತು ಅಣ್ಣನ ಬಿಟ್ಟನೀಗ, ಮತ್ತು ನನ್ನ ಜೋಡಿ ಮತ್ತೆ ನೀ ಬರವ. ಹ್ಞೂ, ಹೋಮ್ವರ್ಕ್ ಮಾಡ್ಕೊರೆ ಚಂದಂಗಿಬ್ರು. ಹ್ಞೂ. ನೋಡಿ, ನಾವು ಹೋಳಿಗೆ ಮಾಡಿಬಿಟ್ಟಿವಿ ಇವತ್ತು. ಸಾಂಬಾರು ಕೂಡ ಮಾಡಿದ್ದೀವಿ ನೋಡ್ರಿ, ಕಟ್ಟಿನ ಸಾಂಬಾರು, ಚಪಾತಿ ಒಂದು ಸ್ವಲ್ಪ ಉಳ್ದಿದ್ದು ಹಿಟ್ಲಿ ಚಪಾತಿ ಮಾಡೀನಿ. ರೈಸ್ ಕೂಡ ಆಗೈತ್ರಿ ಅಲ್ಲಿ. ಊಟ ಮಾಡ್ಬೇಕತ್ತೆ ತಯಾರು ಮಾಡತ್ತೀರಿ. ಬದ್ನಿಕಾಯಿ ಪಲ್ಯ ಐತ್ರಿ ನಾನು ಸ್ವಲ್ಪ. ನೋಡಿ, ಸೌಕಾಸು ಏನು ತೋರ್ಸಕತ್ತಿ ನೋಡ್ರಿ. ಇದು ವಾಷಿಂಗ್ ಮಷಿನ್ ಕಾಯ್ಯಾರ ನಮ್ಮ ತಂಗಿ ಬಟ್ಟೆ ತೊಳ್ಯಾಕ. ಯಾವ ಥರ ತಿರ್ಗಾಕತೈತಿ ನೋಡ್ರಿ ಅದ್ರೊಳಗೆ. ನಾನಂತೂ ಫಸ್ಟ್ ಈ ಥರ ನೋಡಿದ್ದು. ನೀವು ಯಾರ್ದಾದ್ರೂ ನೋಡಿದ್ರಿ ಅಂದ್ರೆ ಯಾರ ಮನ್ಯಾಗಾರೆ ಕಮೆಂಟ್ ಮಾಡಿ. ಹೊರಗೆ ನೋಡ್ರಿ, 3:30 ಆಗೈತ್ರಿ ಟೈಮ. ನರ್ಸಿಂಗ್ ಕಾಲೇಜ್ದವ್ರು ಬಂದಾರೆ ಅಲ್ಲಿ, ಏನೋ ರಿಸರ್ಚ್ ಮಾಡಾಕತ್ತಾರೆ ಅಲ್ಲಿ ಗಾರ್ಡನ್ದಾಗ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಸನೇಮ್ ಆಕೈತ್ರಿ, ಅಲ್ಲಿದ ಬಂದಂಗೆ ಅದಾರೆ ಅವರು. ಬಿಸಿಲು ನೋಡ್ರಿ, ಸಿಕ್ಕಾಪಟ್ಟೆ ಐತ್ರಿ ಬಿಸಿಲು. 3:30 ಆಗೈತ್ರಿ ಟೈಮ್. ಹೋಗ್ಬೇಕ್ರಿ ನಾನು ಇನ್ನು ಮನೆಗೆ. ಊಟ ಮಾಡಿ ಮತ್ತೆ ಸಿಗ್ತೀವಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇದು ಹಾಗಲಕಾಯಿ ಹರಿಯಾತ್ತಾರ ನೋಡ್ರಿ ಇಲ್ಲಿ.
ಏ, ಹರ್ಯಾಕತ್ತಿದಲ್ಲ.
ಹುರ್ಯಾಕತ್ತಾರ ನೋಡ್ರಿ ಹಾಗಲಕಾಯಿ. ನಂಗೆ ಹಾಗೆ ಬರ್ತೈತ್ರಿ.
ನನಗೆ ಹಂಗೆ ಬರ್ತೈತ್ರಿ, ನಿನಗೆ ಹೆಂಗೆ?
ನೋಡ್ರಿ ಇಲ್ಲಿ ಹಿಂಗೆಲ್ಲ ಮಾಡ್ತಾರ್ರಿ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಗ್ಯಾಸ್ ಹಚ್ಚಿ ಮಾಡ್ತಾರ್ರಿ. ಯಾರು ಗ್ಯಾಸ್ ಆಫ್ ಮಾಡಿ ಮಾಡ್ಬೇಡ್ರಿ. ಎಣ್ಣೆ ಹಾಕ್ತಾರ ನೋಡ್ರಿ ಮತ್ತ.
ಸ್ವಲ್ಪ ತಗೋತ ಎಣ್ಣೆ.
ನೋಡ್ರಿ ಇಲ್ಲಿ ಹಿಂಗಿರ್ತಾವ ನೋಡ್ರಿ ರೂಮ್. ನೋಡ್ರಿ ಇಲ್ಲಿ ಹಿಂಗಿರ್ತಾವ ಒಳಗಿಂದ ನೋಡ್ರಿ ಇಲ್ಲಿ.
ಸಾಕಿನ, ಬಂದ್ ಮಾಡು.
ನೋಡ್ರಿ ಕಡೆ. ಹಾಯ್, ಮತ್ತ ಇನ್ನೊಂದು ವಿಡಿಯೋ ಒಳಗೆ ಸಿಗೋಣ, ಬಾಯ್.
ಹಾಗಲಕಾಯಿ ಹುರಿಯಾಕತ್ತೀನಿ, ಹೆಂಗೆ ಮಾತಾಡಕತ್ತೀನಿ ನೋಡ್ರಿ ನಮ್ಮ ತಂಗಿ ಮಗ. ಹೋಳ್ಗೆ ಮಾಡಿದ್ದೀವ್ರಿಂದ ಹೋಳ್ಗೆ ಅವ್ರ ನಾದ್ನಿ ಹೂರ್ಣ ಕೊಟ್ಟು ಕಳ್ಸಿರ್. ನಾ ಹೋಗೋಣ ಅಕ್ಕ, ನೀ ಮಾಡ್ತೀನಂದ್ರೆ ಕೊಡ್ತಾರತ್ತ ಮತ್ತು ಅಂತ ಅನ್ನತ್ತಾರೆ. ಆಯ್ತು ಅಕ್ಕದ್ ಮಾಡಿಕೊಡ್ತೀನಿ ಅಂತ ಕೊಟ್ಟು ಕಳ್ಸಂದೆ ನೋಡ್ರಿ. ವಾಷಿಂಗ್ ಮಿಷನ್ ನೋಡ್ರಿ, ನಿಮ್ಮ ಮನ್ಯಾಗ ಐತೆ ಅಂದ್ರೆ ಕಮೆಂಟ್ ಮಾಡಿರಿ. ನಮ್ಮಂಥ ಮಿಡಿಲ್ ಕ್ಲಾಸ್ದವ್ರ ಮನ್ಯಾಗಂತೂ ಇರೋಕೆ ಆಗೋದಿಲ್ಲ ರೀ ನಮ್ಮ ತಂಗಿ ಮನೆ ಅಂದರೆ. ನಿಮ್ಮ ಮನೆಗೆ ತಂದ್ರೆ ಏನಂತ ಅನ್ಕೋಬೇಡ್ರಿ, ನಮ್ಮ ತಂಗಿ ಮನ್ಯಾಗ ಇದು ಅವ್ರು ತೊಗೊಂಬಂದಾರೆ. ಹೋಗ್ಬೇಕಂತೇಳಿ ತಯಾರಾಗೇನ್ರಿ. ಊಟನೂ ಆಗೈತಿ, ಎಲ್ಲ ಆಗೈತ್ರಿ. ಭಾಂಡೆ ಸುಮ್ಮನೆ ತೊಳೆದಿಟ್ಟಿನಿ ರೀ ಎಲ್ಲ. ಟಿವಿ ನೋಡ್ಕೋತ ಕೂತಾರೆ ಅವ್ರು. ಇನ್ನೂ ಮನೆಗೆ ಬರ್ಬೇಕು. ನಾನು ಸಂಜೆ ಬಸ್ಸಿಗೆ 7ಕ್ಕೆ ಬರ್ಬೇಕು, 7ಕ್ಕೆ ಬಸ್ ಐತ್ರಿ. ನಾ ಅಲ್ಲಿದ್ದು 5 ಗಂಟೆಗೆ ಬಿಡಾಕತ್ತೀನಿ ನೋಡಿರಿ ಮನೆದಿಂದ ಜಾಗ. ನಮ್ಮ ಮನೆದಿಂದ ಜಾಗ ಬಿಡಾಕತ್ತೀನಿ ರೀ. ಹೋಗ್ಬ್ಯಾಡ ದೊಡ್ಡಮ್ಮ ಅನ್ನಕತ್ತೀರಿ ನಮ್ಮ ಪ್ರೀತಮ್ನು. ನಮ್ಮ ಅರುಣಾನ ಟ್ಯೂಷನರು ಏನಾರೇ ಹಚ್ಚುವ ಇಲ್ಲೇ ಮತ್ತು ಅಂತ ಹೇಳಿ ಹೇಳಿ ಬಂದೀನಿ ರೀ. ಏನು ಮಾಡ್ತಾರೇನೋ ರೀ. ಅಭ್ಯಾಸರೇ ಮಾಡ್ಕೋತ ಕುಂಡ್ರಪ್ಪ ತಂದೆ ರೀ. ಅಭ್ಯಾಸ ಮಾಡಾಕತ್ತಾರೋ ಏನು ಮಾಡಾಕತ್ತಾರೋ ಅಭ್ಯಾಸ ಮಾಡ್ಕೋತ ಕೂತಾರೆ. ನಮ್ಮ ತಂಗಿ ನಾದ್ನಿ ಮಗನೂ ಬಂದ್ರಿ, ಇವ್ನು ಬಂದಾನ. ನಾನು ಮೂರು ಮಂದಿ ಕೂತಾರೆ. ನಮ್ಮ ತಂಗಿ ಮಗ ಹೆಂಗೆ
ಅಭ್ಯಾಸ ಮಾಡ್ತೀರಿ ನೀವು ಮಕ್ಕಳಿಗೆಲ್ಲ ವಿಡಿಯೋ ಮಾಡಿ ಯೂಟ್ಯೂಬ್ ಕಳಿಸ್ತೀವಿ. ಯಾರ್ಯಾರು ಯೂಟ್ಯೂಬ್ ಬಾಯ್. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗೋಣ.
ನೋಡಿದ್ರಲ್ಲ ಹೆಂಗೆ ಮಾತಾಡ್ತಾನ್ರಿ ಅವ್ನು, ಭಾಳ ಕ್ಯೂಟ್ ಅದಾನ್ರಿ ಒಟ್ಟು ಮಾತಾಡಕ್ಕಂತ್ರು ಫಾಸ್ಟ್ ಫಾಸ್ಟ್ ರೀ. ಇನ್ನು ಈಗ ಮೂರನೇ ಕ್ಲಾಸ್ ಹೊಂಟಾನ ಸಾಲಿಗೆ, ಅಟ್ ಫಾಸ್ಟ್ ಅದಾನ್ರಿ. ಬಂದ್ರಿ, ಬಂದು ಅವ್ರ ಮನೆ ತಿಂದು ಬಿಟ್ಟು ಬಂದೆ ರೀ. ಆಟೋಕ್ಕೆ ಬಂದೆ ನೋಡ್ರಿ, ಆಟೋಕ್ಕೆ ಗಾಂಧಿ ಚೌಕ್ ತನಕ ರೀ. ಗಾಡಿ ಮ್ಯಾಗ ಬಿಟ್ಟು ಬರ್ತಿದ್ರು ಆಕಿಗೆ ಮತ್ತೆ ಹೊಟ್ಲೆದಾರ್ಲೆ ಅದ್ರ ದಶಿಂದ ಬಸ್ ಸ್ಟ್ಯಾಂಡ್ ಗಾಡಿ ಮ್ಯಾಗ ಬಂದು ಬಿಡೋದು, ತೊಗೊಂಡು ಹೋಗಾಕ ಬರೋದು ಭಾಳ ಹೈರಾಣ ಆಗ್ತೈತೆ ರೀ ಆಕಿಗೆ. ಇದೇ ಸಲ ನೋಡ್ರಿ ನಾನು ಅವ್ರ ಮನೆಗೆ ಹೋದಾಗ ಆಟೋದಾಗ ಬರಾಕತ್ತಿದ್ದು ನೋಡ್ರಿ, ಬರಾಕತ್ತೀನಿ ರೀ, ಗಾಂಧಿ ಚೌಕ್ ಬರಾತ್ತೀನಿ ರೀ. ಅಲ್ಲೇ ಅವ್ರ ಮನೆ ಅಂತ್ಯಾಕನ ಮದನ್ ನಗರ್ ಅಂತ್ಯಾಕನ ಆಟೋ ಬತ್ರೆ, ಅಲ್ಲಿದಿಂದನ ಗಾಂಧಿ ಚೌಕ್ ತನಕ ಬರ್ಬೇಕಂತ ನೋಡ್ರಿ. ಇದು ಸಿವಿಲ್ ಹಾಸ್ಪಿಟಲ್ ಮುಂದೆ ಹಾದು ಹೋಗೋದೈತೆ ನೋಡ್ರಿ ಗಾಂಧಿ ಚೌಕ್ ಹೋಗ್ಬೇಕಾದ್ರೆ. ಇಟ್ಗಿ ಪಂಪದಿಂದ ರೀ ಸೈನಿಕ್ ಸ್ಕೂಲ ಮುಂದೆ ಗೋದಾವರಿ ಬಸ್ ಸ್ಟ್ಯಾಂಡ್ ಒಂದು ಹತ್ತೈತೆ ರೀ. ಇನ್ನೊಂದು ಸ್ವಲ್ಪ ಮಾಡ್ಬೇಕಂದ್ರೆ ವಿಡಿಯೋ ಬಾಜು ಆಟೋದಾಗ ಹೊಂಟಿ ನೋಡ್ರಿ. ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಬೇಕಂದ್ರೆ ಬಾಜು ಇನ್ನೊಬ್ರು ಅಂಕಲ್ಗಳು ಬಂದು ಕೂತ್ರೆ ಅದಕ್ಕೆ ಮಾಡೋಕ್ಕಾಗಲಿಲ್ಲ ರೀ. ಕಾಯಿಪಲ್ಲೆ ತೊಗೊಂಡು ಮಾಡ್ಬೇಕಂದ್ರೆ ಕೈಯಾಗ ಒಂದು ಕೈ ಚೀಲ ಬ್ಯಾಗ ನಾನಾ ಇದು ಆಗಿಬಿಡ್ತು ರೀ. ಇಲ್ಲಿ ಮತ್ತು ಸಿಗರೇಟ ಗುಟ್ಕಾ ಅದೆಲ್ಲ ತೊಗೊಳಕ್ಕೆ ಬಂದಿದ್ದೆ ನೋಡ್ರಿ. ಬಿಡಿ ಸಿಗರೇಟ ವಿಮಲ ತಂಬಾಕು ಚೂಟ ಅದೆಲ್ಲ ಇದೆ ಅಂಗಡ್ಯಾಗ ತೊಗೋತೀನಿ ರೀ. ಬಸ್ ಸ್ಟ್ಯಾಂಡ್ ಸಮೀಪ ಆಕೈತಿ ರೀ ನನಗೂ. ವಜ್ಜಿ ಹೊತ್ಕೊಂಡು ಮಾರ್ಕೆಟ್ಗೆ ಹೋಗಿ ಒಳಗಿಂದ ಗಣಪತಿ ಗುಡಿ ಅಂತ ಅದಾವ್ರಿ ಅಂಗಡಿ, ಹೋಲ್ಸೇಲ್ ಅಂಗಡಿಗಳು. ಇಲ್ಲಿ ಒಂದು ಐತ್ರಿ ಬಸ್ ಸ್ಟ್ಯಾಂಡ್ ಅಂತಕ ತೊಗೊಳಕತ್ತೀನಿ ನೋಡ್ರಿ. ಇಲ್ಲೇ ಆತಂದ್ರೆ ಸಮೀಪ ಐತ್ರಿ ಬಸ್ ಸ್ಟ್ಯಾಂಡ್ಗೆ. ಅದಕ್ಕೆ ಏನು ಒಂದು ಆಚೆ ಕಡೆ ರೋಡ್ ದಾಟಿ ಹೋದ್ರೆ ಬಸ್ ಸ್ಟ್ಯಾಂಡ್ ಐತ್ರಿ, ಈಚೆ ಕಡೆ ಬಾಜು ಅದಾವ್ರಿ ಇವು ಅಂಗಡಿಗಳು. ಇಲ್ಲೇ ತೊಗೊಂಡು ಹೋಗ್ಬೇಕಂತ ಹೊಂಟಿ ನೋಡ್ರಿ. ಟೈಮ 6 ಗಂಟೆ ಆಗೈತ್ರಿ. 6 ಗಂಟೆ ಆಗೈತಿ, ಜಲ್ದಿ ಕೊಡ್ರಿ, 6:30ಗೆ ಬಸ್ ಐತ್ರಿ ನನಗೆ. ನಾತೆ ಯಾವಾಗ ಬಂದರು ನಿಮ್ಮ ಅರ್ಜೆಂಟೇ ಬರ್ತಿರ್ಲಿ ಆತ. ನಾನು ಇಲ್ರಿ ಕಾಯಿಪಲ್ಲೆ ತೊಗೊಂಡು ಬರೋದ್ರಾಗ ಲೇಟ್ ಆಗಿಬಿಡ್ತು ರೀ. ಮತ್ತು ಅಲ್ಲಿದಿಂದ ಗಾಂಧಿ ಚೌಕದಿಂದ ಮತ್ತೆ ನಡ್ಕೋತ ಬಂದೆ ರೀ. ಅದು ಒಂದು ಇದು 10 ರೂಪಾಯಿ ತೊಗೋತಾರೆ ಅಲ್ಲಿದ್ದು ಅಲ್ಲಿನ, ಅದನ್ನೆಲ್ಲಿ ಕೊಡಲಿ ಅಂಥೇಳಿ ತೊಗೊಂಡು ಬಂದೆ ನೋಡಿರಿ. ಬಸ್ ಸ್ಟ್ಯಾಂಡ್ದಾಗ ಬಂದು ಕೂತೀನಿ ರೀ. ಬಸ್ ಬರವಲ್ತು ರೀ. ನಾ ಎಷ್ಟೊತ್ತಿಗೆ ಬರ್ತೈತಿ ಎಷ್ಟೊತ್ತಿಗೆ ಇಲ್ಲ ಇನ್ನೊರು ಬಸ್ ಅನ್ನಂಗೆ ಆಗ್ಬಿಡ್ತು ನನಗರೆ. ಕೈಯಾಗ ಒಂದು ಕೈ ಚೀಲ ಬ್ಯಾಗ ಒಟ್ಟು ಹೊತ್ತು ರಾತ್ರಿ ಬಸ್ಸಿಗೆ ಬರ್ಲಾಕ ಬ್ಯಾಸ್ರ ಅನಿಸ್ಬಿಡ್ತೈತೆ ರೀ. ಅದ್ರ ಬಿಜಾಪುರಕ್ಕೆ ಹೋದ್ರೆ ರೀ ಒಂದು ದಿನ ಪೂರ ಹೋದಂಗೆ ಆಗ್ಬಿಡ್ತೈತೆ ನೋಡಿರಿ ಬಸ್ಸಿಂದ. ನಮ್ಮ ಊರಿಗೆ ರೀ ಎರಡು ಟೈಮ್ ಬಸ್ ರೀ. ಮುಂಜಾನೆ ಹೋತಂದ್ರೆ ಮತ್ತೆ ಸಂಜೆಗೆ ಬರ್ತೈತೆ ರೀ ಬಸ್ಸ. ಮಧ್ಯಾಹ್ನ ಒಂದು ಟೈಮ್ ಬರ್ತೈತೆ ರೀ. ಮಧ್ಯಾಹ್ನ ಬಸ್ ತಪ್ಪಿದ್ರೆ ರಾತ್ರಿನೇ ಬರ್ಬೇಕು ರೀ. ರಾತ್ರಿ ಎರಡು ಅದಾವ ಕರೆ ಬಸ್, ಒಂದು 6:30 ಬಸ್ ಬರವಲ್ತಾಗೈತೆ ರೀ. ಟೈಮ್ 7 ಗಂಟೆ ಆಗಕ್ಕೆ ಬಂದ್ರು ಬಸ್ಸನ ಬರವಲ್ತು ರೀ. ಎಷ್ಟೊತ್ತಿಗೆ ಬರ್ತೈತಿ ಎಷ್ಟೊತ್ತಿಗೆ ಇಲ್ಲ ಅಂತ ಅನ್ನತ್ತೀರಿ. ಬಾಜು ಕೂತವ್ರನ್ನ ಕೇಳತ್ತಿ, ಹೋಗೈತೆ ಏನು ಮಾಡೈತ್ರಿ ಬಸ್ ಅಂತಂದರೆ. ಟೈಮ 9 ಆಗಾಕ ಬಂದೈತ್ರಿ ಟೈಮ. ಆಗ ಬತ್ ನೋಡ್ರಿ ಬಸ್ಸ ಮನಿಗೆ ಬರ್ಬೇಕಾದ್ರೆ ರೀ. ಸಂಜೆ ಬಸ್ಸಿಗೆ ಬಂದ್ರೆ ಇಟ್ಟ ಹೈರಾಣ ಆಗಂಗಿಲ್ಲ. ಮಧ್ಯಾಹ್ನ ಬಸ್ ಬಂದ್ರೆ ಕರೆಕ್ಟ್ ನಮ್ಗೆ ಮಧ್ಯಾಹ್ನ ಬಸ್ಸಿಗೆ ಬಂದ್ವಿ ಅಂದ್ರೆ 3:30ಗೆ ಬಂದು ಇಳಿಸ್ತೈತ್ರಿ. ರಾತ್ರಿ ಬಸ್ ಅನ್ನನ ಎಷ್ಟೊತ್ತಿಗೆ ಏನೋ ಎರಡು ಬಸ್ ಇರ್ತಾವ ಕರೆ ರೀ, ಮನುಷ್ಯಾಗ ಒಬ್ಬರೇ ಇರಾನ ಭಯ ಅನಿಸ್ದಂಗೆ ಆಗ್ಬಿಡ್ತೈತ್ರಿ. ಊರಿಗೆ ಈ ಕಡೆ ಬರೋರು ರಾತ್ರಿ ಬಸ್ಸಿಗೆ ಬರೋದು ಕಮ್ಮಿ ಇರ್ತೈತ್ರಿ ಮಂದಿ. ಅದ್ರ ದಶಿಂದ ಟೈಮ್ ಈಗ ಬರೋಣ ಮತ್ತೆ ಕೆಲಸ ಇತ್ತು ರೀ ಮನ್ಯಾನ ಸಾರು ಕಾಸುದು, ಮುಂಜಾನೆ ಅನ್ನ ಸಾರು ಮಾಡಿಟ್ಟೋಗಿದ್ರಿ, ನೆನೆ ರೊಟ್ಟಿ ಇತ್ತು ರೀ. ನಾ ಬರಾಗ ಮತ್ತೆ ಹೋಳ್ಗೆ ಅದು ಕಟ್ಟಿರಿ ನಮ್ಮ ತಂಗಿ. ಅದು ಹೋಳ್ಗೆ ಹಾಲು ತಿತ್ತಾರತ್ ನಾ ಮಾಡಿದ್ರೆ ಹಾಲು ತೊಗೊಂಡು ಬಂದೇ ಇಲ್ರಿ. ಅವ್ನು ಸಣ್ಣವ ದಿನ ದೊಡ್ಡವ ಹಾಲು ತೊಗೊಂಬರ್ತಿದ್ರಿ, ಇವತ್ತು ತಂದೆ ಇಲ್ರಿ. ಬರ್ತನ ಇನ್ನ ಅಂಗಡಿ ಮುಂದೆ ಅಲ್ಲೇ ಇದ್ರಿ ಅವರು. ಅಂಗಡಿ ಸಂತಿ ಅಲ್ಲೇ ಇಟ್ಟು ಮನೆಗೆ ಬಂದು ಬಂದು ಊಟ ಮಾಡಿ ಈಗ ನಿಮ್ಮ ಜೊತೆ ಮಾತಾಡ್ಬೇಕಂತ ಬಂದೆ ನೋಡ್ರಿ. ಹಿಂಗೆ ಐತೆ ನೋಡ್ರಿ ಜೀವನ. ಒಂದು ಒಂದು ಎಕಡ್ರ ಹೋದ್ವಿ ಅಂದ್ರೆ ಒಂದು ಕೆಲಸ ಕೊಳೆ ಆಗ್ಬಿಡ್ತೈತ್ರಿ ಈ ಕಡ್ದು. ಮತ್ತು ಮನೆ ಎಲ್ಲರ ನಿಂದಿರ್ಬೇಕಂದ್ರೆ ಒಬ್ಬಟ್ಟಿಗ್ಯಾರ್ದ ಜೀವನ ರೀ. ಎಲ್ಲಿ ಒಂದು ಒಂದು ದಿನ ನಿಂದ್ರಾಕೂ ಆಗಂಗಿಲ್ಲ ನೋಡ್ರಿ.
ಒಂದು ದಿವ್ಸ ನಿಂದ್ರ ಅಕ್ಕ ನಿಂದ್ರು, ಭಾಳ ಮೊನ್ನೆನ ಆರಾಮ್ ತಪ್ಪಿ ಇದು ಆಗಿದ್ದಿ, ನಿಂದ್ರಲ್ಲ 2 ದಿನ ಅನ್ನತ್ತಾರೆ. ಇಲ್ಲಿ ಸಣ್ಣವ ಇಲ್ಲೇ ಇದ್ರೆ ಮತ್ತು ನಮ್ಮ ಮನೆಯವ್ರಿಗೆ ಅಡ್ಗೆ ಮಾಡ್ಬೇಕ್ರಲ್ಲ, ಅವರು ಕೆಲ್ಸಕ್ಕೆ ಹೋಗಿದ್ರೆ, ನಾವು ನಿನ್ನೆನೂ ಹೋಗಿದ್ರಿ, ಒಂದು ಹೋಗ್ಯಾರ. ಸಣ್ಣ ಒಬ್ಬನ ಆಗ್ತಾನ ಹೋಗ್ತೀನವ, ಮತ್ತು ಅವರು ನಾ ಬರ್ತೀನಿ ಅನ್ನಕತ್ತಾನ, ನಾ ಬಿಟ್ಟು ಹೋದೆ, ಮತ್ತು ನೀನು ಕಳ್ಸು ಅನ್ನಕತ್ತಿದ್ದೀರ ಆಕಿಗಂದು ಬಂದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಗುಡ್ ನೈಟ್ ನೋಡ್ರಿ. ಇಷ್ಟೊತ್ತನ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು ನೋಡ್ರಿ. ಮತ್ತು ನಾಳಿನ ವಿಡಿಯೋದಾಗ ಸಿಗುಣ್ರಿ. ಬಾಯ್.